ಪ್ರಯಾಸದ ದೃಶ್ಯಗಳು ಕಾಣೋಕ್ ಸಿಗ್ತಾ ಇದೆ. ಬಿಹಾರ ರಿಸಲ್ಟ್ ಕಾಂಗ್ರೆಸ್ ಪಾಲಿಗೆ ಹಾಲು ತುಪ್ಪ ಆಗಿಬಿಡುತ್ತಾ, ಆದ್ರೆ ಸಿದ್ದರಾಮಯ್ಯ ಪಾಲಿಗೆ ಬರೀ ತುಪ್ಪವಾಗತ್ತೆ. ಇದು ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರ ಹೇಳಿಕೆ. ಕಾಂಗ್ರೆಸ್ನ ಹೈಕಮಾಂಡ್ ಸ್ಟ್ರಾಂಗ್ ಆಗಿದ್ದಿದ್ರೆ ಬಿಹಾರ ಚುನಾವಣೆಯ ಫಲಿತಾಂಶದ ಭಾಗವಾಗಿ ಪೊಲಿಟಿಕಲ್ ಅನಾಲಿಸಿಸ್ ಹೇಗಿತ್ತು ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಆಪ್ಷನ್ ಸಿಗತ್ತೆ. ಹೈಕಮಾಂಡ್ ನಾಯಕರು ಹೇಳಿದ್ರು ನಾನು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕುಳಿತುಕೊಳ್ಳಿಕ್ಕೆ ಅರ್ಹನಿದ್ದೇನೆ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳಿಕ್ಕೆ. ಆದ್ರೆ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ವೀಕ್ ಆಗೋಯ್ತು ಚುನಾವಣೆಯ ಫಲಿತಾಂಶದ ನಂತರದಲ್ಲಿ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಸಹಜವಾಗಿ ಒಂದಷ್ಟು ಬಲವನ್ನ ತುಂಬಿಸಿದೆ ಬಿಹಾರದ ಚುನಾವಣೆಯ ಫಲಿತಾಂಶ.
ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ, ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೂ ಆಗೋದು. ಹಾ, ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬಿರಿ ತುಪ್ಪ. ಇವತ್ತು ಯಾರಾದ್ರೂ ಬಹಳ ಸಂತೋಷ ಪಡೋ ಅಂತ ಆನಂದ ಮಾಡಿ ಇವತ್ತು ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡಿ ಡ್ಯಾನ್ಸ್ ಮನೆ ಇದ್ರಲ್ಲಿ ಆಡಿದ್ರಲ್ಲ, ಏನೋ ಪರಪ್ಪನಗರದಲ್ಲಿ ಡ್ಯಾನ್ಸ್, ಏನೋ ನಾಗಿನ್ ಡ್ಯಾನ್ಸ್, ಅದು ಇವತ್ತು ಸಿದ್ದರಾಮಯ್ಯನವ್ರ ಪಾಲಿಗೆ ಇವತ್ತು ಒಳ್ಳೆ ಪಾರ್ಟಿ, ಒಳ್ಳೆ ಹಬ್ಬ. ಇವತ್ತು ಖುಷಿ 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 ಸಂತೋಷ. ನಮ್ಮನ್ನು ನಿಮ್ಮನ್ನೆಲ್ಲಾನು ಕರಿಬೋದು ಅವ್ರ ಪಾರ್ಟಿಗೆ ಮೋಸ್ಟ್ಲಿ ಸಿದ್ದರಾಮಯ್ಯ. ಆ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಬಿಹಾರ್ ಚುನಾವಣೆ ಗೆದ್ರೆ ನಾವು ನನಗೆ ಅದು ವರ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್. ಈಗ ವರ ಹೋಗಿ ಹರ ಆಗೋಗ್ಬಿಟ್ಟಿದೆ, ಅಂದ್ರೆ ಮುಗ್ದೋಗಿದೆ ಕತೆ. ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ, ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೂ ಆಗೋದು. ಹಾ, ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬಿರಿ ತುಪ್ಪ. ಇವತ್ತು
ಪ್ರಯಾಸದ ದೃಶ್ಯಗಳು ಕಾಣೋಕ್ ಸಿಗ್ತಾ ಇದೆ. ಬಿಹಾರ ರಿಸಲ್ಟ್ ಕಾಂಗ್ರೆಸ್ ಪಾಲಿಗೆ ಹಾಲು ತುಪ್ಪ ಆಗಿಬಿಡುತ್ತಾ, ಆದ್ರೆ ಸಿದ್ದರಾಮಯ್ಯ ಪಾಲಿಗೆ ಬರೀ ತುಪ್ಪವಾಗತ್ತೆ. ಇದು ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರ ಹೇಳಿಕೆ. ಕಾಂಗ್ರೆಸ್ನ ಹೈಕಮಾಂಡ್ ಸ್ಟ್ರಾಂಗ್ ಆಗಿದ್ದಿದ್ರೆ ಬಿಹಾರ ಚುನಾವಣೆಯ ಫಲಿತಾಂಶದ ಭಾಗವಾಗಿ ಪೊಲಿಟಿಕಲ್ ಅನಾಲಿಸಿಸ್ ಹೇಗಿತ್ತು ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಆಪ್ಷನ್ ಸಿಗತ್ತೆ. ಹೈಕಮಾಂಡ್ ನಾಯಕರು ಹೇಳಿದ್ರು ನಾನು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕುಳಿತುಕೊಳ್ಳಿಕ್ಕೆ ಅರ್ಹನಿದ್ದೇನೆ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳಿಕ್ಕೆ. ಆದ್ರೆ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ವೀಕ್ ಆಗೋಯ್ತು ಚುನಾವಣೆಯ ಫಲಿತಾಂಶದ ನಂತರದಲ್ಲಿ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಸಹಜವಾಗಿ ಒಂದಷ್ಟು ಬಲವನ್ನ ತುಂಬಿಸಿದೆ ಬಿಹಾರದ ಚುನಾವಣೆಯ ಫಲಿತಾಂಶ.
ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ?
ಹಾ ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೆ ಆಗುತ್ತೆ. ಮೂರ್ ದಿನಕ್ಕೆ. ಹಾ ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬರೀ ತುಪ್ಪ. ಇವತ್ತು ಯಾರಾದ್ರೂ ಬಹಳ ಸಂತೋಷ ಪಡುವಂತ ಆನಂದ ಮಾಡಿ ಇವತ್ತು ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡಿ ಡ್ಯಾನ್ಸ್ ಮನೆ ಇದ್ರಲ್ಲಿ ಆಡಿದ್ರಲ್ಲ, ಯಾರೋ ಪರಪ್ಪನಗರದಲ್ಲಿ ಡ್ಯಾನ್ಸ್, ಏನೋ ನಾಗಿನ್ ಡ್ಯಾನ್ಸ್, ಅದು ಇವತ್ತು ಸಿದ್ದರಾಮಯ್ಯನವ್ರ ಪಾಲಿಗೆ ಇವತ್ತು ಒಳ್ಳೆ ಪಾರ್ಟಿ, ಒಳ್ಳೆ ಹಬ್ಬ. ಇವತ್ತು ಖುಷಿ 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 ಸಂತೋಷ. ನಮ್ಮನ್ನು ನಿಮ್ಮನ್ನೆಲ್ಲಾನು ಕರಿಬೋದು ಅವ್ರ ಪಾರ್ಟಿಗೆ ಮೋಸ್ಟ್ಲಿ ಸಿದ್ದರಾಮಯ್ಯ. ಆ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಬಿಹಾರ್ ಚುನಾವಣೆ ಗೆದ್ರೆ ನಾವು, ನನಗೆ ಅದು ವರ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್. ಈಗ ವರ ಹೋಗಿ ಹರ ಆಗೋಗ್ಬಿಟ್ಟಿದೆ, ಅಂದ್ರೆ ಮುಗ್ದೋಗಿದೆ ಕತೆ. ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೆ ಆಗುತ್ತೆ. ಮೂರ್ ದಿನಕ್ಕೆ. ಹಾ ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬರೀ ತುಪ್ಪ. ಇವತ್ತು
ಪ್ರಯಾಸದ ದೃಶ್ಯಗಳು ಕಾಣೋಕ್ ಸಿಗ್ತಾ ಇದೆ. ಬಿಹಾರ ರಿಸಲ್ಟ್ ಕಾಂಗ್ರೆಸ್ ಪಾಲಿಗೆ ಹಾಲು ತುಪ್ಪ ಆಗಿಬಿಡುತ್ತಾ, ಆದ್ರೆ ಸಿದ್ದರಾಮಯ್ಯ ಪಾಲಿಗೆ ಬರೀ ತುಪ್ಪವಾಗತ್ತೆ. ಇದು ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರ ಹೇಳಿಕೆ. ಕಾಂಗ್ರೆಸ್ನ ಹೈಕಮಾಂಡ್ ಸ್ಟ್ರಾಂಗ್ ಆಗಿದ್ದಿದ್ರೆ ಬಿಹಾರ ಚುನಾವಣೆಯ ಫಲಿತಾಂಶದ ಭಾಗವಾಗಿ ಪೊಲಿಟಿಕಲ್ ಅನಾಲಿಸಿಸ್ ಹೇಗಿತ್ತು ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಆಪ್ಷನ್ ಸಿಗತ್ತೆ. ಹೈಕಮಾಂಡ್ ನಾಯಕರು ಹೇಳಿದ್ರು ನಾನು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕುಳಿತುಕೊಳ್ಳಿಕ್ಕೆ ಅರ್ಹನಿದ್ದೇನೆ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳಿಕ್ಕೆ. ಆದ್ರೆ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ವೀಕ್ ಆಗೋಯ್ತು ಚುನಾವಣೆಯ ಫಲಿತಾಂಶದ ನಂತರದಲ್ಲಿ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಸಹಜವಾಗಿ ಒಂದಷ್ಟು ಬಲವನ್ನ ತುಂಬಿಸಿದೆ ಬಿಹಾರದ ಚುನಾವಣೆಯ ಫಲಿತಾಂಶ.
ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೆ ಆಗುತ್ತೆ. ಮೂರ್ ದಿನಕ್ಕೆ. ಹಾ ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬರೀ ತುಪ್ಪ. ಇವತ್ತು ಯಾರಾದ್ರೂ ಬಹಳ ಸಂತೋಷ ಪಡುವಂತ ಆನಂದ ಮಾಡಿ ಇವತ್ತು ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡಿ ಡ್ಯಾನ್ಸ್ ಮನೆ ಇದ್ರಲ್ಲಿ ಆಡಿದ್ರಲ್ಲ, ಯಾರೋ ಪರಪ್ಪನಗರದಲ್ಲಿ ಡ್ಯಾನ್ಸ್, ಏನೋ ನಾಗಿನ್ ಡ್ಯಾನ್ಸ್, ಅದು ಇವತ್ತು ಸಿದ್ದರಾಮಯ್ಯನವ್ರ ಪಾಲಿಗೆ ಇವತ್ತು ಒಳ್ಳೆ ಪಾರ್ಟಿ, ಒಳ್ಳೆ ಹಬ್ಬ. ಇವತ್ತು ಖುಷಿ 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 ಸಂತೋಷ. ನಮ್ಮನ್ನು ನಿಮ್ಮನ್ನೆಲ್ಲಾನು ಕರಿಬೋದು ಅವ್ರ ಪಾರ್ಟಿಗೆ ಮೋಸ್ಟ್ಲಿ ಸಿದ್ದರಾಮಯ್ಯ. ಆ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಬಿಹಾರ್ ಚುನಾವಣೆ ಗೆದ್ರೆ ನಾವು, ನನಗೆ ಅದು ವರ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್. ಈಗ ವರ ಹೋಗಿ ಹರ ಆಗೋಗ್ಬಿಟ್ಟಿದೆ, ಅಂದ್ರೆ ಮುಗ್ದೋಗಿದೆ ಕತೆ. ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೆ ಆಗುತ್ತೆ. ಮೂರ್ ದಿನಕ್ಕೆ. ಹಾ ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬರೀ ತುಪ್ಪ. ಇವತ್ತು
ಪ್ರಯಾಸದ ದೃಶ್ಯಗಳು ಕಾಣೋಕ್ ಸಿಗ್ತಾ ಇದೆ. ಬಿಹಾರ ರಿಸಲ್ಟ್ ಕಾಂಗ್ರೆಸ್ ಪಾಲಿಗೆ ಹಾಲು ತುಪ್ಪ ಆಗಿಬಿಡುತ್ತಾ, ಆದ್ರೆ ಸಿದ್ದರಾಮಯ್ಯ ಪಾಲಿಗೆ ಬರೀ ತುಪ್ಪವಾಗತ್ತೆ. ಇದು ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರ ಹೇಳಿಕೆ.
ಕಾಂಗ್ರೆಸ್ನ ಹೈಕಮಾಂಡ್ ಸ್ಟ್ರಾಂಗ್ ಆಗಿದ್ದಿದ್ರೆ ಬಿಹಾರ ಚುನಾವಣೆಯ ಫಲಿತಾಂಶದ ಭಾಗವಾಗಿ ಪೊಲಿಟಿಕಲ್ ಅನಾಲಿಸಿಸ್ ಹೇಗಿತ್ತು ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಆಪ್ಷನ್ ಸಿಗತ್ತೆ. ಹೈಕಮಾಂಡ್ ನಾಯಕರು ಹೇಳಿದ್ರು ನಾನು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕುಳಿತುಕೊಳ್ಳಿಕ್ಕೆ ಅರ್ಹನಿದ್ದೇನೆ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳಿಕ್ಕೆ. ಆದ್ರೆ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ವೀಕ್ ಆಗೋಯ್ತು ಚುನಾವಣೆಯ ಫಲಿತಾಂಶದ ನಂತರದಲ್ಲಿ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಸಹಜವಾಗಿ ಒಂದಷ್ಟು ಬಲವನ್ನ ತುಂಬಿಸಿದೆ ಬಿಹಾರದ ಚುನಾವಣೆಯ ಫಲಿತಾಂಶ.
ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ, ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೂ ಆಗುತ್ತೆ. ಮೂರ್ ದಿನಕ್ಕೆ. ಹಾ, ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬಿರಿ ತುಪ್ಪ. ಇವತ್ತು ಯಾರಾದ್ರೂ ಬಹಳ ಸಂತೋಷ ಪಡುವಂತ ಆನಂದ ಮಾಡಿ ಇವತ್ತು ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡಿ ಡ್ಯಾನ್ಸ್ ಮನೆ ಇದ್ರಲ್ಲಿ ಆಡಿದ್ರಲ್ಲ, ಯಾರೋ ಪರಪ್ಪನಗರದಲ್ಲಿ ಡ್ಯಾನ್ಸ್, ಏನೋ ನಾಗಿನ್ ಡ್ಯಾನ್ಸ್, ಅದು ಇವತ್ತು ಸಿದ್ದರಾಮಯ್ಯನವ್ರ ಪಾಲಿಗೆ ಇವತ್ತು ಒಳ್ಳೆ ಪಾರ್ಟಿ, ಒಳ್ಳೆ ಹಬ್ಬ. ಇವತ್ತು ಖುಷಿ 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 ಸಂತೋಷ. ನಮ್ಮನ್ನು ನಿಮ್ಮನ್ನೆಲ್ಲಾನು ಕರಿಬೋದು ಅವ್ರ ಪಾರ್ಟಿ ಮೋಸ್ಟ್ಲಿ ಸಿದ್ದರಾಮಯ್ಯ. ಆ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಬಿಹಾರ್ ಚುನಾವಣೆ ಗೆದ್ರೆ ನಾವು ನನಗೆ ಅದು ವರ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್. ಈಗ ವರ ಹೋಗಿ ಹರ ಆಗೋಗ್ಬಿಟ್ಟಿದೆ, ಅಂದ್ರೆ ಮುಗ್ದೋಗಿದೆ ಕತೆ. ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ, ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೂ ಆಗುತ್ತೆ. ಮೂರ್ ದಿನಕ್ಕೆ. ಹಾ, ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬಿರಿ ತುಪ್ಪ. ಇವತ್ತು
ಪ್ರಯಾಸದ ದೃಶ್ಯಗಳು ಕಾಣೋಕ್ ಸಿಗ್ತಾ ಇದೆ. ಬಿಹಾರ ರಿಸಲ್ಟ್ ಕಾಂಗ್ರೆಸ್ ಪಾಲಿಗೆ ಹಾಲು ತುಪ್ಪ ಆಗಿಬಿಡುತ್ತಾ, ಆದ್ರೆ ಸಿದ್ದರಾಮಯ್ಯ ಪಾಲಿಗೆ ಬರೀ ತುಪ್ಪವಾಗತ್ತೆ. ಇದು ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರ ಹೇಳಿಕೆ. ಕಾಂಗ್ರೆಸ್ನ ಹೈಕಮಾಂಡ್ ಸ್ಟ್ರಾಂಗ್ ಆಗಿದ್ದಿದ್ರೆ ಬಿಹಾರ ಚುನಾವಣೆಯ ಫಲಿತಾಂಶದ ಭಾಗವಾಗಿ ಪೊಲಿಟಿಕಲ್ ಅನಾಲಿಸಿಸ್ ಹೇಗಿತ್ತು ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಆಪ್ಷನ್ ಸಿಗತ್ತೆ. ಹೈಕಮಾಂಡ್ ನಾಯಕರು ಹೇಳಿದ್ರು ನಾನು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕುಳಿತುಕೊಳ್ಳಿಕ್ಕೆ ಅರ್ಹನಿದ್ದೇನೆ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳಿಕ್ಕೆ. ಆದ್ರೆ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ವೀಕ್ ಆಗೋಯ್ತು ಚುನಾವಣೆಯ ಫಲಿತಾಂಶದ ನಂತರದಲ್ಲಿ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಸಹಜವಾಗಿ ಒಂದಷ್ಟು ಬಲವನ್ನ ತುಂಬಿಸಿದೆ ಬಿಹಾರದ ಚುನಾವಣೆಯ ಫಲಿತಾಂಶ.
ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ, ಮೂರ್ ದಿನಕ್ಕೋ ಹನ್ನೊಂದು ದಿನಕ್ಕೂ ಆಗುತ್ತೆ. ಮೂರ್ ದಿನಕ್ಕೆ. ಹಾ, ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬಿರಿ ತುಪ್ಪ. ಇವತ್ತು ಯಾರಾದ್ರೂ ಬಹಳ ಸಂತೋಷ ಪಡುವಂತ ಆನಂದ ಮಾಡಿ ಇವತ್ತು ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡಿ ಡ್ಯಾನ್ಸ್ ಮನೆ ಇದ್ರಲ್ಲಿ ಆಡಿದ್ರಲ್ಲ, ಯಾರೋ ಪರಪ್ಪನಗರದಲ್ಲಿ ಡ್ಯಾನ್ಸ್, ಏನೋ ನಾಗಿನ್ ಡ್ಯಾನ್ಸ್, ಅದು ಇವತ್ತು ಸಿದ್ದರಾಮಯ್ಯನವ್ರ ಪಾಲಿಗೆ ಇವತ್ತು ಒಳ್ಳೆ ಪಾರ್ಟಿ, ಒಳ್ಳೆ ಹಬ್ಬ. ಇವತ್ತು ಖುಷಿ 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 ಸಂತೋಷ.
ಆ, ನಮ್ಮನ್ನು ನಿಮ್ಮನ್ನೆಲ್ಲಾನು ಕರಿಬಹುದು ಅವ್ರ ಪಾರ್ಟಿಗೆ ಮೋಸ್ಟ್ಲಿ ಸಿದ್ದರಾಮಯ್ಯ. ಆ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಬಿಹಾರ್ ಚುನಾವಣೆ ಗೆದ್ರೆ ನಾವು ನನಗೆ ಅದು ವರ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್. ಈಗ ವರ ಹೋಗಿ ಹರ ಆಗೋಗ್ಬಿಟ್ಟಿದೆ, ಅಂದ್ರೆ ಮುಗ್ದೋಗಿದೆ ಕತೆ. ಇವತ್ತು ಅದೇನೋ ಹೇಳ್ತಾರಲ್ಲ, ಹಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ? ಹಾ, ಮೂರ್ ದಿನಕ್ಕೂ ಹನ್ನೊಂದ್ ದಿನಕ್ಕೂ ಆಗುತ್ತೆ. ಮೂರ್ ದಿನಕ್ಕೆ. ಹಾ, ಮೂರ್ ದಿನಕ್ಕೆ ಹಾಲು ತುಪ್ಪ. ಅದು ಬಿಹಾರದ ಡೆಲ್ಲಿಯವರೆಗೆ ಹಾಲು ತುಪ್ಪ, ಸಿದ್ದರಾಮಯ್ಯನಿಗೆ ಬಿರಿ ತುಪ್ಪ. ಇವತ್ತು.